ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ education dot in YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಟುಕೊಂಡು ಕಾ ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅನ್ನುವಂಥ ಅಧ್ಯಾಯದ ಮೇ ಅಧ್ಯಾಯದಲ್ಲಿ ಬರುವಂತಹ ಒಂದು ಇಂಪಾರ್ಟೆಂಟ್, ಅತಿ ಮಹತ್ವವಾದಂಥ ಒಂದು ಕಾನ್ಸೆಪ್ಟನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಯಾವ ಕಾನ್ಸೆಪ್ಟು ಅನ್ನೋದನ್ನು ನೀವು ನೋಡ್ತೀರಾ, ಅದೇ ಕಾರ್ಬನ್ನಿನ ಅನನ್ಯ ಗುಣಗಳು. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯಲ್ಲಿ ಇಟ್ಕೊಂಡು ಇದು ಅತಿ ಮಹತ್ವದಾದಂಥ ಒಂದು ಕಾನ್ಸೆಪ್ಟ್ ಆಗಿರ್ತದೆ, ವಿಷಯ ವಸ್ತು ಆಗಿರ್ತದೆ. ಇದರಿಂದಾಗಿ ನೀವು ಕರ ಸರಳ ರೀತಿಯಾಗಿ ಇದನ್ನು ಅರ್ಥ ಮಾಡಿಕೊಂಡಿದ್ದೇ ಆದರೆ ಎಕ್ಸಾಮ್ನಲ್ಲಿ ಬರ್ತಕ್ಕಂತಹ ಒಂದು ಎಕ್ಸಾಮ್ನಲ್ಲಿ ನೀವು ಉತ್ತಮ ರೀತಿಯ ಅಂಕಗಳನ್ನು ಪಡಲಿಕ್ಕೆ ಸಹಾಯ ಆಗ್ತದೆ. ಇವತ್ತಿನ ಸಂಚಿಕೆಯಲ್ಲಿ ಕಾರ್ಬನ್ನಿನ ಅನನ್ಯ ಗುಣಗಳ ಬಗ್ಗೆ ನಾನು ಇವತ್ತಿನ ಸಂಚಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರು ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಕಾರ್ಬನ್ನಿನ ಅನನ್ಯ ಗುಣಗಳಲ್ಲಿ ಒಂದಾದಂಥ ಒಂದು ಚತುರ್ವೇಲೆನ್ಸಿಯ ಗುಣ ಅನ್ನುವಂಥದ್ದನ್ನು ನೋಡೋದಾದರೆ ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ನೋಡಿದ್ದೀವಿ ಕಾರ್ಬನ್ ನಾಲ್ಕು ವ್ಯಾಲೆನ್ಸಿಯನ್ನು ಹೊಂದಿರ್ತದೆ. ಕಾರ್ಬನ್ನ ವೆಲೆನ್ಸಿಯ ಸಂಖ್ಯೆ ನಾಲ್ಕಾಗಿರ್ತದೆ. ಕಾರ್ಬನ್ನ ವೆಲೆನ್ಸಿ ನಾಲ್ಕು. ಇದರಿಂದಾಗಿ ಕಾರ್ಬನ್ ನಾಲ್ಕು ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಅಥವಾ ಏಕ ವೆಲೆನ್ಸಿಯ ಧಾತುಗಳೊಂದಿಗೆ ಜೋಡಣೆಗೊಳ್ಳುವ ಸಾಮರ್ಥ್ಯವನ್ನು ಈ ಕಾರ್ಬನ್ ಹೊಂದ್ಯದ. ಅದಕ್ಕಾಗಿ ಈ ಕಾರ್ಬನ್ನಿನ ಗುಣವನ್ನು ನಾವು ಏನಂತ ಕರಿತೀವಿ ಅಂತಂದರೆ ಚತುರ್ವೆಲೆನ್ಸಿಯ ಗುಣ ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದು. ಇನ್ನೊಂದು ಗುಣವಾದಂತಹ ಕೆಟನೀಕರಣ ಗುಣ ಅನ್ನೋದನ್ನು ನೋಡೋದಾದರೆ, ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧವನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಕೊಡ್ತದ. ಈ ಕಾರ್ಬನ್ನಿನ ಗುಣವನ್ನು ನಾವು ಕೆಟನೀಕರಣ ಗುಣ ಅಂತೇಳಿ ಕರಿತೀವಿ. ಇಷ್ಟೇ ತಿಳ್ಕೋಬೇಕು. ಕಾರ್ಬನ್ ಮತ್ತು ಇತರ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು, ಬೃಹತ್ ಆಕಾರದ ಬಂಧಗಳನ್ನು ಏರ್ಪಾಡು ಮಾಡ್ತದೆ. ಅದರಿಂದಾಗಿ ಬೃಹತ್ ಅಣುಗಳನ್ನು ಕೊಡ್ತದೆ. ಇದ್ರ ಈ ಒಂದು ಕಾರ್ಬನ್ನಿನ ಗುಣಕ್ಕೆ ನಾವು ಏನಂತ ಕರಿತೀವಿ? ಕೆಟನೀಕರಣ ಅಂತ ಕರಿತೀವಿ. ಈ ಸಂಯುಕ್ತಗಳು ಕಾರ್ಬನನ್ನ ನೇರ ಸರಪಳಿ, ಕವಲು ಸರಪಳಿ ಮತ್ತು ಮತ್ತು ಜೋಡಣೆಗಳನ್ನು ಹೊಂದಿರ್ತವೆ, ಉಂಗುರ ಆಕಾರದ ಜೋಡಣೆಗಳನ್ನು ಹೊಂದಿರ್ತದೆ. ಕಾರ್ಬನ್ ಕೆಟನೀಕರಣ ಅಂತಂದರೆ ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧವನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಕೊಡ್ತದೆ. ಈ ಕಾರ್ಬನ್ನಿನ ಗುಣಕ್ಕೆ ನಾವು ಕೆಟನೀಕರಣ ಗುಣ ಅನ್ನೋದಾದರೆ, ಈ ಸಂಯುಕ್ತಗಳು ಕಾರ್ಬನನ್ನು ನೇರ ಸರಪಳಿ, ಕವಲು ಸರಪಳಿ ಅಥವಾ ಉಂಗುರಾಕಾರದ ಜೋಡಣೆಗಳನ್ನು ಹೊಂದಿರ್ತಾವೆ. ಇಲ್ಲಿ ಆತ್ಮೀಯ ವಿದ್ಯಾರ್ಥಿಗಳಿಗೆ ಗಮನ ಗಮನಿಸ್ಬೋದು. ಇಲ್ಲಿ ಏನಾಗಿರ್ತದ ಅಂತಂದರೆ ಕಾರ್ಬನಿನ ನೇರ ಸರಪಳಿ ರಚನೆ ಆಗಿರ್ತದೆ, ಇಲ್ಲಿ ಕವಲು ಸರಪಳಿಗಳ ರಚನೆ ಆಗಿರ್ತದೆ, ಇಲ್ಲಿ ಉಂಗುರ ರೀತಿಯ ಸರಪಳಿಗಳ ಉಂಗುರ ರೀತಿಯ ರಚನೆಯನ್ನು ನಾವು ನೋಡ್ತಿದ್ವಿ. ಇಲ್ಲಿ ನಾವು ಮೊದಲಿಗೆ ಏನು ತಿಳ್ಕೋಬೇಕು ಅಂತಂದರೆ, ಒಂದೊಂದೇ ಸಿಂಪಲ್ ಆಗಿ ಕಾರ್ಬನ್ ನಾಲ್ಕು ವ್ಯಾಲೆನ್ಸಿಗಳನ್ನು ಹೊಂದಿರ್ತದ ಅನ್ನೋದಾದರೆ, ಕಾರ್ಬನ್ ನಾಲ್ಕು ವ್ಯಾಲೆನ್ಸಿಗಳನ್ನು ಹೊಂದಿರ್ತದ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ನಾವು ನೇರ ಸರಪಳಿ, ಕವಲು ಸರಪಳಿ, ಉಂಗುರ ರೀತಿಯ ರಚನೆಯನ್ನು ಮುಂದಿನ ಮುಂದಿನ ಮುಂದಿನದಾಗಿ ನಾವು ನೋಡ್ ನೋಡ್ತಾ ಹೋಗ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಕೆಟನೀಕರಣ ಅಂತಂದರೆ ಅಷ್ಟೇ ತಿಳ್ಕೊಬೇಕು. ಕಾರ್ಬನ್ ಮತ್ತು ಇತರ ಪರಮಾಣುಗಳೊಂದಿಗೆ ಬೃಹತ್ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ನಮಗೆ ಕೊಡ್ತದೆ. ಈ ಕಾರ್ಬನ್ನಿನ ಗುಣಕ್ಕೆ ನಾವು ಕೆಟನೀಕರಣ ಗುಣ. ಆದರೆ ಈ ಸಂಯುಕ್ತಗಳು ಕಾರ್ಬನನ್ನು ನೇರ ಸರಪಳಿ, ಕವಲು ಸರಪಳಿ ಅಥವಾ ಉಂಗುರ ಆಕಾರದ ಜೋಡಣೆಗಳನ್ನು ಹೊಂದಬಹುದು ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಈಗ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅನ್ನೋದನ್ನು ನೋಡೋದಾದರೆ, ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ, ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಇರುವ ಸಂಯುಕ್ತಗಳನ್ನು ನಾವು ಏನಂತ ಕರಿತೀವಿ? ಪರ್ಯಾಪ್ತ ಕಾರ್ಬನ್ ಸಂಯುಕ್ತ ಅಂತ ಕರಿತೀವಿ. ಕಾರ್ಬನ್ಗಳ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಇರುವ ಸಂಯುಕ್ತಗಳನ್ನು ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅಂತೇಳಿ ಕರಿತೀವಿ. ಇನ್ನು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಂತಂದರೆ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಅಥವಾ ಕಾರ್ಬನ್ ಪರಮಾಣುಗಳ ನಡುವೆ ತ್ರಿಬಂಧ ಇರುವ ಸಂಯುಕ್ತಗಳನ್ನು ನಾವು ಅಪರ್ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅಂತ ಕರಿತೀವಿ. ಇಲ್ಲಿ ಕಾರ್ಬನ್ ಪರಮಾಣುಗಳ ಏಕಬಂಧ ಇರುವಂಥ ಸಂಯುಕ್ತಗಳಿಗೆ ನಾವು ಏನಂತ ಕರಿತೀವಿ? ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅಂತಂದೀವಿ. ಮತ್ತು ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಸಾರಿ ದ್ವಿಬಂಧ ಮತ್ತು ತ್ರಿಬಂಧ ಇತ್ತು ಅಂತಂದರೆ ಅವಕ್ಕೆ ಏನಂತ ಕರಿತೀವಿ? ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅಂತ ಕರಿತೀವಿ. ಇಲ್ಲಿ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಕೊಂಡು ಇದು ಒಂದು ಮಹತ್ವವಾದಂಥ ಒಂದು ಕಾನ್ಸೆಪ್ಟ್ ಆಗಿರ್ತದೆ ಅನ್ನುವಂಥದ್ದನ್ನು ಆತ್ಮೀಯ ವಿದ್ಯಾರ್ಥಿಗಳೇ ನಿಮ್ಮ ಮನದಲ್ಲಿ ಇಟ್ಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಮತ್ತು ಅಪರ್ಯಾಪ್ತ ಕಾರ್ಬನಿನ ಸಂಯುಕ್ತಗಳು ಮತ್ತು ಅವುಗಳ ರಚನಾ ವಿನ್ಯಾಸ ಹೇಗಿದೆ ಮತ್ತು ಅವುಗಳ ಅಣುಸೂತ್ರ ಮತ್ತು ಸಂಯುಕ್ತದ ಹೆಸರು ಏನೇನೋದನ್ನು ಏನೇನೋದನ್ನು ನೋಡೋದಾದರೆ ಇಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ಮೊದಲಿಗೆ ಅಲ್ಕೈನ್ಗಳು ಅನ್ನುವಂಥದ್ದನ್ನು ಅಲ್ಕೈನ್ಗಳು ಅನ್ನುವಂಥದ್ದು ಏನಾಗಿರ್ತದೆ ಅಂತಂದರೆ ಪರ್ಯಾಪ್ತ ಕಾರ್ಬನಿನ ಸಂಯುಕ್ತಗಳಾಗಿರ್ತಾವ ಅನ್ನೋದನ್ನು ತಿಳಿದುಕೊಳ್ಬೇಕು. ಅಲ್ಕೈನ್ಗಳು ಏನಾಗಿರ್ತಾವ? ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಾಗಿರ್ತಾವ. ಅಲ್ಕೈನ್ನ ಸಾಮಾನ್ಯ ಅಣುಸೂತ್ರ ಏನಾಗಿರ್ತದ ಅಂತಂದರೆ C N H two N plus two ಆಗಿರ್ತದೆ. ಇಲ್ಲಿ ಎನ್ ಅಂತಕ್ಕಂಥದ್ದು ಏನಾಗಿರ್ತದೆ ಅಂತ ಏನಾಗಿರ್ತದೆ ಅಂತಂದರೆ ಕಾರ್ಬನ್ ಪರಮಾಣು ಸಂಖ್ಯೆ ಆಗಿರ್ತದೆ. ಅಲ್ಕೈನ್ಗಳು ಎಲ್ಲ ಅಲ್ಕೈನ್ಗಳು ಏನಾಗಿರ್ತಾವ ಅಂತಂದರೆ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಾಗಿರ್ತಾವ. ಇದರ ಸಾಮಾನ್ಯ ಅಣುಸೂತ್ರ ಏನಾಗಿರ್ತದ ಅಂತಂದರೆ C N H two N plus two. ಇಲ್ಲಿ ಎನ್ ಅಂತಕ್ಕಂಥದ್ದು ಏನಾಗಿರ್ತದ? ಕಾರ್ಬನ್ ಪರಸ ಪರಮಾಣು ಸಂಖ್ಯೆ ಆಗಿರ್ತದ ಅನ್ನುವುದನ್ನು ತಿಳಿದುಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ಕಾರ್ಬನ್ ಪರಮಾಣುಗಳ ಸಂಖ್ಯೆ ಒಂದು, ಕಾರ್ಬನ್ ಕಾರ್ಬನ್ ಪರಮಾಣುಗಳ ಸಂಖ್ಯೆ ಒಂದು ಇತ್ತು ಅಂತಂದರೆ ಅದು ಸಂಯುಕ್ತದ ಹೆಸರು ಏನಾಗಿರ್ತದೆ ಅಂತಂದರೆ ಮಿಥೇನ್ ಆಗಿರ್ತದೆ. ಮಿಥೇನ್ ಆಗಿರ್ತದೆ. ಕಾರ್ಬನ್ ಪರಮಾಣುವಿನ ಸಂಖ್ಯೆ ಒಂದು ಇತ್ತಂತಂದರೆ ಅದು ಸಂಯುಕ್ತ ಯಾವುದಾಗಿರ್ತದೆ ಅಂತಂದರೆ ಮಿಥೇನ್ ಆಗಿರ್ತದೆ. ಈ ಮಿಥೇನಿನ ಅಣುಸೂತ್ರ ಸಿ ಎಚ್ ಫೋರ್ ಆಗಿರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಸಿ ಎಚ್ ಫೋರ್ ಆಗಿರ್ತದೆ. ಇದರ ರಚನಾ ವಿನ್ಯಾಸ ಏನಾಗಿರ್ತದೆ ಅಂತಂದರೆ ಮೊದಲೇ ತಿಳಿದುಕೊಳ್ಬೇಕು. ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಏಕಬಂಧ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧವನ್ನು ಹೊಂದಿರ್ತಾವ ಅಂತಂದರೆ ನೀವು ತಿಳಿದುಕೊಳ್ಬೇಕು.
ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಏನಾಗಿರ್ತಾವ? ಕಾರ್ಬನ್ ಪರಮಾಣುಗಳು ನಡುವೆ ಏನಾಗಿರ್ತಾವೆ? ಏಕಬಂಧವನ್ನು ಹೊಂದಿರ್ತಾವ. ಇಲ್ಲಿ ನಾವು ನೋಡ್ಕೊಳ್ಳೋದಾಗೆ ಮಿಥೇನ್ ಕಾರ್ಬನ್ ಪರಮಾಣು ಸಂಖ್ಯೆ ಒಂದಾಗಿರ್ತದೆ. ಕಾರ್ಬನ್ ಪರಮಾಣು ಸಂಖ್ಯೆ ಒಂದಾಗಿತ್ತು ಅಂತಂದರೆ ಇದರ ಕ ರಚನಾ ವಿನ್ಯಾಸ ಯಾವ ರೀತಿಯಾಗಿರ್ತದೆ ಅಂದ್ರೆ H four C H four ಆಗಿತ್ತು ಅಂತಂದರೆ ಕಾರ್ಬನ್ ನಾಲ್ಕು ವ್ಯಾಲೆನ್ಸಿಗಳನ್ನು ಹೊಂದ್ಯದ. ಅದೇ ರೀತಿಯಾಗಿ ಎಚ್, ಇಲ್ಲಿ ಎಚ್, ಇಲ್ಲಿ ಎಚ್, ಇಲ್ಲಿ ಎಚ್ ಏನಾಗಿದೆ ಅಂತಂದ್ರೆ ಕಾರ್ಬನ್ ನಾಲ್ಕು ವ್ಯಾಲೆನ್ಸಿಯನ್ನು ಹೊಂದಿದ ಏಕಬಂಧವನ್ನು ಹೊಂದಿರತಕ್ಕಂಥವು ಅಪ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಾಗಿರ್ತವೆ. ಇದರ ರಚನಾ ವಿನ್ಯಾಸ, ಮಿಥೇನ್ನ ರಚನಾ ವಿನ್ಯಾಸ ಸಿ ಎಚ್ ಫೋರ್, ಇದು ರಚನಾ ವಿನ್ಯಾಸ ಆಗಿರ್ತದ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಈಥೇನ್ ಅಂತಕ್ಕಂಥದ್ದು ಈಥೇನ್ ಅಂತಕ್ಕಂಥದ್ದು ಏನಾಗಿರ್ತದ ಅಂತಂದರೆ ಕಾರ್ಬನ್ನ ಪರಮಾಣು ಸಂಖ್ಯೆ ಎರಡಾಗಿರ್ತದ. ಈ ಸ ಕಾರ್ಬನ್ ಸಂಯುಕ್ತ ಯಾವುದಾಗಿರ್ತದ? ಈಥೇನ್ ಆಗಿರ್ತದ. ಇದರ ಇದರ ಅಣುಸೂತ್ರ ಏನಾಗಿರ್ತದ? ಈಥೇನ್ನ ಅಣುಸೂತ್ರ ಏನಾಗಿರ್ತದ ಅಂತಂದರೆ ಸಿ ಟು ಎಚ್ ಸಿಕ್ಸ್. ನಾವು ಮೊದಲಿಗೆ ತಿಳ್ಕೊಬೇಕು, ಇವರು ಪರ್ಯಾಪ್ತ ಕಾರ್ಬನ್ ಸಂಯುಕ್ತ ಆಗಿರ್ತದ, ಕಾರ್ಬನ್ ಪರಮಾಣುಗಳು ನೋಡಿ ಏಕಬಂಧ ಹೊಂದಿರ್ತದ ಅನ್ನೋದು ಅನ್ನೋದನ್ನು ನಾವು ತಿಳಿದುಕೊಳ್ಬೇಕು. ಇಲ್ಲಿ ರಚನಾ ವಿನ್ಯಾಸ ಯಾವ ರೀತಿಯಾಗಿರ್ತದ ಅನ್ನೋದನ್ನು ನೋಡೋದಾದರೆ ಇಲ್ಲಿ ಸಿ ಟು ಅದ, ಕಾರ್ಬನ್ ಪರಮಾಣು ಸಂಖ್ಯೆ ಎರಡದ ಅನ್ನುವಂಥದ್ದನ್ನು ಎರಡನ್ನು ಬರ್ಕೊಂಡಿವಿ. ಈಗ ಎಚ್ ಸಿಕ್ಸ್ ಎಚ್ ಸಿಕ್ಸ್ ಇದೆ ಅನ್ನೋದನ್ನು ನೋಡೋದಾದರೆ ಕಾರ್ಬನ್ನ ಪರಮಾಣು ಕಾರ್ಬನ್ನ ಪರಮಾಣುಗಳ ನಡುವೆ ಏಕಬಂಧವನ್ನು ಹೊಂದಿರ್ತದ ಅಂತ ನೋಡಿದೀವಿ. ಕಾರ್ಬನ್ ವ್ಯಾಲೆನ್ಸ್ ಸಂಖ್ಯೆ ನಾಲ್ಕು ಆಗಿರ್ತದ, ಹೌದಾ? ಕಾರ್ಬನ್ನ ವ್ಯಾಲೆನ್ಸ್ ಸಂಖ್ಯೆ ನಾಲ್ಕು ಆಗಿರ್ತದ. ಈಗೇನು ಎಚ್ನ ಎಚ್ ಅಂತಕ್ಕಂಥದ್ದು ಆರು ಅದ, ಸಿಕ್ಸ್ ಅದ. ಸಿಕ್ಸ್ ಅದ ಅಂತಂದರೆ ಇಲ್ಲಿ ಎಚ್, ಇಲ್ಲಿ ಎಚ್, ಇಲ್ಲಿ ಎಚ್, ಇಲ್ಲಿ ಹೆಚ್, ಇಲ್ಲಿ ಹೆಚ್, ಇಲ್ಲಿ ಹೆಚ್ ಬರೆದಿದ್ದೆ ಆದರೆ ಇದು ಈಥೇನ್ನ ಒಂದು ರಚನಾ ವಿನ್ಯಾಸ ಆಗಿರ್ತದ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಇನ್ನು ಪ್ರೋಫೇನ್ ಪ್ರೋಪೇನ್ ಪ್ರೋಪೇನ್ ಕಾರ್ಬನ್ನ ಪರಮಾಣು ಸಂಖ್ಯೆ ಏನಾಗಿದೆ ಅನ್ನೋದನ್ನು ನೋಡೋದಾದರೆ ಕಾರ್ಬನ್ನ ಪರಮಾಣು ಸಂಖ್ಯೆ ಮೂರಾಗಿದೆ. ಕಾರ್ಬನ್ನ ಸಂಯುಕ್ತ ಯಾವುದಾಗಿದೆ? ಪ್ರೋಪೇನ್ ಆಗಿದೆ. ಇದರ ಅಣುಸೂತ್ರ ಏನಾಗಿದೆ? C three H H eight ಆಗಿದೆ. ರಚನಾ ವಿನ್ಯಾಸ ಏನಾಗಿದೆ? ಈ ರೀತಿ ಆಗಿದೆ. ಇಷ್ಟೇ ತಿಳ್ಕೋಬೇಕು. ಸಿ ತ್ರೀ ಅನ್ನೋದು ಕಾರ್ಬನ್ನ ಪರಮಾಣು ಸಂಖ್ಯೆ ಏನದ? ಮೂರದ. ಕಾರ್ಬನ್ನ ಪರಮಾಣು ಸಂಖ್ಯೆ ಮೂರದ, ಹೌದಾ? ಸೊ ಎಚ್ ಏಟ್ ಅಂತಂದರೆ ಇಲ್ಲಿ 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 ಏಟ್ ಅದ. ಎಲ್ಲ ಕಡೆ ನಾವು ಹೆಚ್ಚನ್ನ ಬರೆದಿದ್ರೆ ಇದು ಈಥೇನ್ನ ರಚನಾ ವಿನ್ಯಾಸ ಆಗ್ತದ ಅನ್ನುವಂಥದ್ದು, ಹೌದಾ? ಸೊ ಈ ರೀತಿಯಾಗಿ ಸರಳ ವಿಧ ಬೋಧನಾ ವಿಧಾನ ಮುಖಾಂತರ ನೀವು ಇವರ ರಚನಾ ವಿನ್ಯಾಸವನ್ನು ತಿಳಿದುಕೊಂಡಿದ್ದಾದರೆ ನಾವು ಸರಳ ರೀತಿಯಾಗಿ ಸರಳ ರೀತಿಯಾಗಿ ನಾವು ಬರೆದು ಉತ್ತಮ ಅಂಕಗಳನ್ನು ಪಡಲಿಕ್ಕೆ ಸಹಾಯಕ ಆಗ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಬ್ಯೂಟೇನ್ ಅಂತಕ್ಕಂಥದ್ದು ಕಾರ್ಬನ್ನ ಪರಮಾಣು ಸಂಖ್ಯೆ ಏನಾಗಿದೆ? ನಾಲ್ಕಾಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಕಾರ್ಬನ್ ಬ್ಯೂಟೇನ್ನ ಕಾರ್ಬನ್ ಪರಮಾಣು ಸಂಖ್ಯೆ ಏನದ? ನಾಲ್ಕದ. ಸೊ ಕಾರ್ಬನ್ ಸಂಯುಕ್ತ ಬ್ಯೂಟೇನ್ ಅದ. ಸೊ ಇದರ ಅನುಸೂತ್ರ ಏನದ? ಸಿ ಫೋರ್ ಎಸ್ ಎನ್ ಅದ. ಸೊ ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ಕೂಡ ಬರ್ಕೋಬೋದು. ಇಲ್ಲಿ ಪರ್ ಕಾರ್ಬನ್ನ ಪರಮಾಣು ಬ್ಯೂಟೇನ್ನ ಕಾರ್ಬನ್ ಪರಮಾಣು ಸಂಖ್ಯೆ ಏನದ?
ಕಾರ್ಬನ್ನ ಪರಮಾಣು ಸಂಖ್ಯೆ ನಾಲ್ಕು ಅದ. ಸೊ ಇಲ್ಲಿ ಏನಾಗಿದೆ ಅಂತಂದರೆ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಆಗಿದೆ, ಯಾಕಂದ್ರೆ ಪರ್ಮ್ಯಾ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಾಗ್ಯಾವ. ಸೊ ಅದೇ ರೀತಿಯಾಗಿ ನಾವು ಏಕಬಂಧವನ್ನು ನೋಡಿದ್ದೀವಿ. ಕಾರ್ಬನ್ ವೆಲೆನ್ಸ್ ಸಂಖ್ಯೆ ನಾಲ್ಕು ಅದ. ಅದೇ ರೀತಿಯಾಗಿ ನಾವು ಈಸಿಯಾಗಿ ಬರಿಬೋದಾಗ್ಯದ. ಸೊ ಈ ರೀತಿಯಾಗಿ ಬರೆದಿದ್ದೇ ನೀವು ತಿಳಿದುಕೊಂಡು ಬರೆದಿದ್ದೆ ಆದರೆ ನೀವು ರಚನಾ ವಿನ್ಯಾಸವನ್ನು ಈಸಿಯಾಗಿ ಬರ್ಕೊಳ್ಬೇಕು. ಆದರೆ ನೀವು ಗಮನದಲ್ಲಿ ಇಟ್ಕೊಳ್ಬೇಕು, ಯಾವ ಪರ್ಯಾಪ್ತ ಕಾರ್ಬನ್ ಸಂಯುಕ್ತ ಅದೋ ನಾವು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತ ಅದು ಕಾರ್ಬನ್ ಪರಮಾಣುಗಳ ಏಕಬಂಧ ಉಂಟು ಮಾಡ್ತದೋ ಅಥವಾ ಕಾರ್ಬನ್ ಪರಮಾಣುಗಳ ನಡುವೆ ಯಾವ ಬಂಧ ದ್ವಿ ತ್ರಿಬಂಧ ಇರ್ತದೋ ದ್ವಿಬಂಧ ಇರ್ತದೋ ಅನ್ನೋದನ್ನು ಅರ್ಥ ಮಾಡಿಕೊಂಡಿದ್ದೆ ಆದರೆ ನೀವು ಈಸಿಯಾಗಿ ರಚನಾ ವಿನ್ಯಾಸಗಳನ್ನು ಬರಿಬೋದು ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಕಾರ್ಬನ್ ಪರಮಾಣು ಸಂಖ್ಯೆ ಐದು ಇತ್ತು ಅಂತಂದರೆ ಅದಕ್ಕೆ ಏನಂತ ಕರಿತೀವಿ? ಪೆಂಟೈನ್ ಅಂತ ಕರಿತೀವಿ. ಈ ಪೆಂಟೈನ್ನ ರಚನಾ ಅನುಸೂತ್ರ ಏನದ? ಸಿ ಫೈವ್ ಎಚ್ ಟ್ವೆಲ್ವ್ ಅದ. ನಾವು ಈಸಿಯಾಗಿ ಈ ರೀತಿಯಾಗಿ ಅನುಸೂತ್ರವನ್ನು ರಚನಾ ವಿನ್ಯಾಸವನ್ನು ಕೂಡ ಬರಿಬೋದು. ಇದು ಅಲ್ಕೆ ಅಲ್ ಅಲ್ಕೇನ್ಗಳಾದರೆ ಇನ್ನು ಮುಂದಿನದಾಗಿ ನಾವು ಅಲ್ಕೈನ್ಗಳನ್ನು ನೋಡೋದಾದರೆ ಅಲ್ಕೈನ್ಗಳೇನಾಗಿರ್ತಾವೆ ಅಂತಂದರೆ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಾಗಿರ್ತಾವ ಅನ್ನುವಂಥ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಾಗಿರ್ತಾವ ಅನ್ನೋದನ್ನು ನೋಡೋದಾದರೆ ಇಲ್ಲಿ ಏನಾಗಿರ್ತದ? ಕಾರ್ಬನ್ ಪರಮಾಣುಗಳ ನಡುವೆ ಏನಾಗಿರ್ತದ? ದ್ವಿಬಂಧ ಮತ್ತು ತ್ರಿಬಂಧವನ್ನು ಹೊಂದಿರ್ತಾವ. ಇದು ಅಲ್ಕೈ ಅಲ್ಕೀನ್ಗಳು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಾಗಿರ್ತವ. ಇಲ್ಲಿ ಕಾರ್ಬನ್ ಪರಮಾಣುಗಳ ನಡುವೆ ಏನಾಗಿರ್ತದ ಅಂತಂದರೆ ದ್ವಿಬಂಧವನ್ನು ಹೊಂದಿರತಕ್ಕಂಥ ಸಂಯುಕ್ತಗಳಾಗಿರ್ತಾವೆ. ಈ ಈಗ ಈ ಸಂಯುಕ್ತಗಳಿಗೆ ನಾವು ಅಲ್ಕೀನ್ಗಳಂತ ಕರಿತೀವಿ. ಅಲ್ಕೀನ್ಗೆ ಸಾಮಾನ್ಯ ಸೂತ್ರ ಏನಾಗಿರ್ತದೆ? C N H two N ಆಗಿರ್ತದೆ. ಎನ್ ಅಂತಕ್ಕಂಥದ್ದು ಏನು? ಕಾರ್ಬನ್ ಪರಮಾಣು ಸಂಖ್ಯೆ ಆಗಿರ್ತದೆ. ಇನ್ನು ರಚನಾ ವಿನ್ಯಾಸವನ್ನು ನೋಡೋದಾದರೆ ಕಾರ್ಬನ್ ಪರಮಾಣು ಸಂಖ್ಯೆ ಎರಡು, ಕಾರ್ಬನ್ ಪರಮಾಣು ಸಂಖ್ಯೆ ಎರಡು ಇರ್ತದೆ. ಇದಕ್ಕೆ ಸಂಯುಕ್ತದ ಹೆಸರು, ಕಾರ್ಬನ್ ಸಂಯುಕ್ತದ ಹೆಸರು ಈಥೀನ್ ಅಂತಕ್ಕಂಥದ್ದು. ಕಾರ್ಬನ್ ಈಥೀನ್ ಅಂತಕ್ಕಂಥದ್ದು ಕಾರ್ಬನ್ ಪರಮಾಣು ಸಂಖ್ಯೆ ಏನಾಗಿರ್ತದೆ? ಎರಡಾಗಿರ್ತದೆ. ಇದರ ಸಂಯುಕ್ತ ಹೆಸರು ಈಥೀನ್ ಆಗಿರ್ತದೆ. ಇದರ ಅನ್ನೋ ಸೂತ್ರ ಏನಾಗಿರ್ತದೆ? ಏನು ಸಿ ಟು ಎಚ್ ಫೋರ್ ಆಗಿರ್ತದೆ. ರಚನಾ ವಿನ್ಯಾಸ ಈ ರೀತಿಯನ್ನು ನೋಡ್ಬೋದು. ಇಲ್ಲಿ ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನೋಡಿದ್ದೀವಿ ಅಲ್ಕೈನ್ಗಳಲ್ಲಿ ನಾವು ಏಕಬಂಧವನ್ನು ನೋಡಿದ್ವಿ, ಕಾರ್ಬನ್ ಪರಮಾಣುಗಳ ಸ ನಡುವೆ ಏಕಬಂಧವನ್ನು ಹೊಂದಿರ್ತಾವಂತ ಇದ್ದೀವಿ. ಇಲ್ಲಿ ಅಲ್ಕೀನ್ಗಳಲ್ಲಿ ಏನು ದ್ವಿಬಂಧವನ್ನು ಹೊಂದಿರ್ತಾವೆ. ಇಲ್ಲಿ ಕಾರ್ಬನ್ ಪರಮಾಣು ಸಂಖ್ಯೆ ಎರಡು ಅದ, ಎರಡುಗಳನ್ನು ಬರ್ಕೊಂಡಿದ್ದೀವಿ. ಕಾರ್ಬನ್ ಪರಮಾಣು ಸಂಖ್ಯೆ ಎರಡು ಅದ, ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧವನ್ನು ಹೊಂದಿರ್ತಾವ ಅನ್ನುವಂಥದ್ದನ್ನು ನಾವು ತಿಳಿದುಕೊಂಡಿದ್ದೀವಿ. ಹೀಗಾಗಿ ಎಚ್ ಸಂಖ್ಯೆ ಎಷ್ಟದ? ಫೋರ್ ಅದ, ಎಚ್ನ ಫೋರ್ ಅದ, ಫೋರ್ ಅದ ಅನ್ನುವಂಥದ್ದನ್ನು ನೀವು ತಿಳಿದುಕೊಳ್ಬೇಕು. ಈಗೇನಾಗಿದೆ ಅಂತಂದರೆ ಕಾರ್ಬನ್ ನಾಲ್ಕು ವೆಲೆನ್ಸ್ಗಳನ್ನು ಹೊಂದಿದ. ಕಾರ್ಬನ್ ಪರಮಾಣು ಸಂಖ್ಯೆ ಏನದ? ಮೂ ಎರಡು ಅದ. ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧವನ್ನು ಉಂಟಾಗ್ಯದ. ಮತ್ತು ಈಥೀನ್ ಅಂತಕ್ಕಂಥದ್ದು ಈಥೀನ್ ಅಂತಕ್ಕಂಥದ್ದು ಅದರ ಅನುಸೂತ್ರ ಸಿ ಟು ಎಚ್ ಫೋರ್ ಆದ್ರೆ ಇದರ ರಚನಾ ವಿನ್ಯಾಸ ಈ ರೀತಿಯಾಗಿ ನಾವು ಬರಿಬೋದಾಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು.
ಆತ್ಮೀಯ ವಿದ್ಯಾರ್ಥಿಗಳೇ, ಸರಳವಾಗಿ ನೀವು ಅರ್ಥವನ್ನು ಮಾಡಿಕೊಳ್ಬೋದು. ಅದೇ ರೀತಿಯಾಗಿ ಇನ್ನು ಮುಂದಿನದಾಗಿ ಕಾರ್ಬನ್ನ ಪರಮಾಣು ಸಂಖ್ಯೆ ಮೂರಾದರೆ ಇದಕ್ಕೆ ಏನಂತ ಕರಿತೀವಿ? ಪ್ರೋಪೀನ್ ಅಂತ ಕರಿತೀವಿ. ಈಥೀನ್, ಪ್ರೋಪೀನ್, ಪ್ರೋಪೀನ್ ಅಂತ ಕರಿತೀವಿ. ಈ ಪ್ರೋಪೀನ್ಗ ಪರ ಅಣುಸೂತ್ರ ಸಿ ತ್ರೀ ಎಚ್ ಸಿಕ್ಸ್. ಇದರ ಸರಳವಾಗಿ ನಾವು ನೋಡೋದಾದರೆ ಕಾರ್ಬನ್ಗಳ ರಚನಾ, ಈ ಒಂದು ಕಾರ್ಬನ್ ಸಂಯುಕ್ತದ ರಚನಾ ವಿನ್ಯಾಸ ಯಾವ ರೀತಿ ಏನಂತಂದರೆ ಈ ರೀತಿಯಾಗಿ ನಾವು ಬರ್ಕೊಳ್ಬೋದು. ಈ ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರೋಪೀನ್ ಪ್ರೋಪೀನ್ ಅಂತಕ್ಕಂಥ ಕಾರ್ಬನ್ನ ಪರಮಾಣು ಸಂಖ್ಯೆ ಮೂರದ, ಕಾರ್ಬನ್ನ ಪರಮಾಣು ಸಂಖ್ಯೆ ಏನಾಗಿದೆ ಮೂರದ ಅನ್ನೋದನ್ನು ನೋಡೋದಾದರೆ ಮೂರು ಕಾರ್ಬನ್ಗಳನ್ನು ನಾನು ಈಸಿಯಾಗಿ ಬರ್ಕೊಂಡಿದ್ದೀನಿ. ಸೊ ನೀವು ಅಲ್ಕೀನ್ಗಳು ಕಾರ್ಬನ್ಗಳ ನಡುವೆ ಏನೋ ದ್ವಿಬಂಧವನ್ನು ಹೊಂದಿರ್ತಾವ ಅನ್ನುವಂಥದ್ದನ್ನು ತಿಳ್ಕೊಂಡಿದ್ದೀವಿ. ಅದೇ ರೀತಿ ಕಾರ್ಬನ್ ಏಕಬಂಧವನ್ನು ಕೂಡ ಹೊಂದಿದೆ. ಅದೇ ರೀತಿ ಎಚ್ ಸಿಕ್ಸ್ ಅಂತಕ್ಕಂಥದ್ದು ಇಲ್ಲಿ ಎರಡು ಹೆಚ್ ಆದರೆ ಇಲ್ಲಿ ಒಂದು ಹೆಚ್, ಇಲ್ಲಿ ಮೂರು ಹೆಚ್ಚನ್ನು ಬರ್ಕೋಬೋದು. ಈ ರೀತಿಯಾಗಿ ನೀವು ಬರೆದಿದ್ದೆ ಆದರೆ ಈ ಈಸಿಯಾಗಿ ಪ್ರೋಪೀನ್, ಅಲ್ಕೀನ್, ಪ್ರೋಪೀನ್, ಈಥೀನ್, ಅಲ್ಕೀನ್ಗಳು ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಕಾರ್ಬನ್ನ ಇನ್ನೊಂದು ಸಂಯುಕ್ತವಾದಂತಹ ಪರಮಾಣು ಸಂಖ್ಯೆ ನಾಲ್ಕು, ನಾಲ್ಕು ಏನಾಗಿರ್ತದೆ? ಬ್ಯೂಟೀನ್ ಆಗಿರ್ತದೆ. ಬ್ಯೂಟೀನ್ ಅಣುಸೂತ್ರ ಏನಾಗಿದೆ ಅಂತಂದರೆ ಸಿ ಫೋರ್ ಎಚ್ ಏಟ್ ಆಗಿರ್ತದೆ. ಇದರ ರಚನಾ ವಿನ್ಯಾಸ ಈ ರೀತಿಯಾಗಿ ನಾವು ಬರ್ಕೊಳ್ಬೋದು. ಇದರ ರಚನಾ ವಿನ್ಯಾಸ ಕಾರ್ಬನ್ನ ಪರಮಾಣು ಸಂಖ್ಯೆ ಏನದ? ಕಾರ್ಬನ್ನ ಪರಮಾಣು ಸಂಖ್ಯೆ ಏನದ? ನಾಲ್ಕನ್ನು ಸರಳ ರೀತಿಯಾಗಿ ನಾವು ಬರ್ಕೊಂಡಿದ್ದೀವಿ, ನಾಲ್ಕು ಬರ್ಕೋಬೋದು, ಹೌದಾ? ಸೊ ಕಾರ್ಬನ್ಗಳ ನಡುವೆ ದ್ವಿಬಂಧ ಉಂಟಾಗ್ಯದ, ಇಲ್ಲಿ ಏಕಬಂಧ ಇರ್ತದ ಅನ್ನುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಎರಡು ವೆಲೆನ್ಸಿ ಎರಡು ನೋಡಿದ್ರೆ ಇಲ್ಲಿ ಒಂದಾಗಿರ್ತದೆ. ಸೊ ಇಲ್ಲಿ ಎರಡು ಒಂದದ, ಇಲ್ಲಿ ಒಂದದ, ಇಲ್ಲಿ ಒಂದಾಗಿರ್ತದೆ. ಸೊ ಅದೇ ರೀತಿಯಾಗಿ ಇಲ್ಲಿ ಒಂದು, ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಾಗಿ ನೀವು ಸರಳ ರೀತಿಯಾಗಿ ರಚನಾ ವಿನ್ಯಾಸವನ್ನು ಬರಿಬೋದು. ಇಲ್ಲಿ ಹೆಚ್, ಇಲ್ಲಿ ಹೆಚ್, ಇಲ್ಲಿ ಹೆಚ್, ಇಲ್ಲಿ ಹೆಚ್ ಈ ರೀತಿಯಾಗಿ ಬರೆದಿದ್ದೆ ಆದರೆ ನೀವು ಈಸಿಯಾಗಿ ಅರ್ಥ ಮಾಡ್ಕೊಂಡು ಬರಿಬೋದು ಅನ್ನುವಂಥದ್ದು. ಅದೇ ರೀತಿಯಾಗಿ ಪೆಂಟಿನ್, ಪೆಂಟಿನ್ ಅಂತಕ್ಕಂಥದ್ದು ಸಿ ಕಾರ್ಬನ್ ಪರಮಾಣು ಸಂಖ್ಯೆ ಏನದ? ಫೈವ್ ಅದ. ಕಾರ್ಬನ್ನ ಪರಮಾಣು ಸಂಖ್ಯೆ ಫೈವನ್ನು ನಾವು ಈಸಿಯಾಗಿ ಬರ್ಕೊಂಡಿದ್ದೀನಿ ಬರ್ಕೊಂಡಿದ್ದೀನಿ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಅದ, ಉಂಟಾಗ್ಯದ. ದ್ವಿಬಂಧ ಉಂಟಾಗ್ಯದ ಅಂತಂದರೆ ಇಲ್ಲಿ ಏನಾಗಿದೆ ಅಂತಂದರೆ ಇಲ್ಲಿ ಎರಡು ಸಿಗಳನ್ನು ಕೊಟ್ಟಿದ್ರೆ ನಾಲ್ಕು ಅಥವಾ ಒನ್ ಟೂ ತ್ರೀ ಫೋರ್ ಆಯಿತು, ಫೋರ್ ಆಯಿತು. ಇಲ್ಲಿ ಒನ್ ಟೂ ಆದರೆ ಇಲ್ಲಿ ಏನಾಗಿದೆ ಅಂತಂದರೆ ಇಲ್ಲಿ ಅಂದರೆ ಒಂದು ಏಕಬಂಧ. ಅದೇ ರೀತಿಯಾಗಿ ಇಲ್ಲಿ ಒಂದು ಆಯಿತು ಅಂತಂದರೆ ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲೊಂದು, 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 ಇಲ್ಲೊಂದು ಈ ರೀತಿಯಾಗಿ ನಾವು ಬರ್ಕೊಂಡಿದ್ದೆ ಆದರೆ ಈಸಿಯಾಗಿ ನಾವು ಕಾರ್ಬನ್ ಸಂಯುಕ್ತಗಳ ರಚನಾ ವಿನ್ಯಾಸವನ್ನು ನಾವು ಈಸಿಯಾಗಿ ಬರ್ಕೋಬೋದಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ಸರಳವಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ಉತ್ತಮ ರೀತಿಯಾಗಿ ನೀವು ಅಂಕಗಳನ್ನು ಪಡಲಿಕ್ಕೆ ಈ ಒಂದು ಸಂಚಿಕೆ ನಿಮಗೆ ಸಹಾಯಕ ಆಗ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಅಲ್ಕೈನ್ಗಳು ಅಪರ್ಯಾಪ್ತ ಅಲ್ಕೈನ್ಗಳು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು. ಇವು ಈ ಒಂದು ಅಲ್ಕೈನ್ಗಳ ಮಧ್ಯೆ ಏನಾಗಿರ್ತದೆ ಅಂತಂದರೆ ತ್ರಿಬಂಧವನ್ನು ಹೊಂದಿರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇದರ ಅಲ್ಕೈ ಅಲ್ಕೆ ಅಲ್ಕೈನ್ಗಳ ಸಾಮಾನ್ಯ ಸೂತ್ರ ಸಾಮಾನ್ಯ ಸೂತ್ರ ಏನಾಗಿರ್ತದೆ ಅಂತಂದರೆ C N H two N minus two. ಇಲ್ಲಿ ಎನ್ ಅಂತಕ್ಕಂಥದ್ದು ಕಾರ್ಬನ್ನ ಪರಮಾಣು ಸಂಖ್ಯೆ ಆಗಿರ್ತದೆ ಅನ್ನುವಂಥದ್ದು. ಇಲ್ಲಿ ತಡ ಮಾಡದೆ ನಾವು ಒಂದು ಇದನ್ನು ಕಾರ್ಬನ್ ಸಂಯುಕ್ತಗಳು ಅಲ್ಕೀನ್ ಅಲ್ಕೈನ್ಗಳನ್ನು ನೋಡೋದಾದರೆ ಕಾರ್ಬನ್ನ ಪರಮಾಣು ಸಂಖ್ಯೆ ಏನಾಗಿರ್ತದೆ, ಎರಡಾಗಿರ್ತದೆ. ಇದು ಏನಾಗಿರ್ತದೆ, ಕಾರ್ಬನ್ನ ಸಂಯುಕ್ತ ಹೆಸರು ಏನಾಗಿರ್ತದೆ, ಈಥೈನ್ ಆಗಿರ್ತದೆ. ಅಣುಸೂತ್ರ ಸಿ ಟು ಎಚ್ ಟು ಆಗಿರ್ತದೆ. ಇಲ್ಲಿ ನಾವು ಏನು ನೋಡೋಣ ಅಂತಂದರೆ ಇಲ್ಲಿ ರಚನಾ ವಿನ್ಯಾಸವನ್ನು ಯಾವ ರೀತಿ ಬರಿಬೇಕು. ಮೊದಲಿಗೆ ನಾವು ಏನು ನೋಡ್ಕೋಬೇಕು, ಏನು ಅಬ್ಸರ್ವ್ ಮಾಡ್ಕೋಬೇಕು, ಪ ಕಾರ್ಬನ್ನ ಪರಮಾಣು ಸಂಖ್ಯೆ ಏನದ, ಎರಡದ. ಇದನ್ನು ನೋಡ್ಕೋದಾದರೆ ಪಾರ್ ಕಾರ್ಬನ್ನು ಏನಾಗಿದೆ ಅಂತಂದರೆ ಎರಡದ ಬರ್ಕೊಂಡಿದ್ದೆ. ಆದರೆ ಇಲ್ಲಿ ಕಾರ್ಬನ್ ಪರಮಾಣುಗಳ ನಡುವೆ ತ್ರಿಬಂಧ ಉಂಟಾಗ್ತದ. ಅಲ್ಕೈನ್ಗಳಲ್ಲಿ ಕಾರ್ಬನ್ ಪರಮಾಣುಗಳ ನಡುವೆ ತ್ರಿಬಂಧ ಉಂಟಾಗ್ತದ. ಅದಕ್ಕೆ ಸಿ ಆಯಿತು. ಈಗ ಉಳ್ತಕ್ಕಂಥದ್ದು ಒಂದು ಈ ಕಡೆ ಒಂದು ಹೆಚ್, ಈ ಕಡೆ ಒಂದು ಹೆಚ್ ಕೊಟ್ಟರೆ ಇಲ್ಲೊಂದು ಹೆಚ್, ಒನ್ ಹೆಚ್, ಇಲ್ಲೊಂದು ಇನ್ನೊಂದು H. So C four sorry C two H two ಆಗಿರ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಪ್ರೊಫೈನ್ ಪ್ರೊಫೈನ್ ಅಂತಕ್ಕಂಥ ಕಾರ್ಬನ್ ಪರಮಾಣು ಸಂಖ್ಯೆ ಏನಾಗಿರ್ತದೆ, ಮೂರನ್ನು ಹೊಂದಿದೆ. ಸೊ ಇದರ ಅಣುಸೂತ್ರ ಏನದ, ಸಿ ತ್ರೀ ಎಚ್ ಫೋರ್ ಅದ. ಸೊ ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ನಾವು ಕೂಡ ಬರಿಬೋದು. ನೋಡೋದಾದರೆ ಇಲ್ಲಿ ಏನು ಅನುಕೂಲ, ಅಲ್ಕೈನ್ಗಳಲ್ಲಿ ಏನಾಗಿರ್ತದ, ಕಾರ್ಬನ್ ಪರಮಾಣುಗಳೊಂದಿಗೆ ದ್ವಿ ತ್ರಿಬಂಧವನ್ನು ಹೊಂದಿರ್ತದ ಅನ್ನುವಂಥದ್ದನ್ನು ನಾವು ತಿಳಿದುಕೊಂಡಿದ್ದೀವಿ. ತಿಳ್ಕೊಂಡಿದ್ದಾದರೆ ಇಲ್ಲಿ ಏನಾಗಿದೆ, ಕಾರ್ಬನ್ನ ಪರಮಾಣುಗಳ ಸಂಖ್ಯೆ ಪ್ರೊಪೈನ್ನಲ್ಲಿ ಕಾರ್ಬನ್ ಪ್ರೊಪೈನ್ನ ಕಾರ್ಬನ್ ಪರಮಾಣುಗಳ ಸಂಖ್ಯೆ ಏನದ, ಮೂರದ. ಮೂರನ್ನು ಈಸಿಯಾಗಿ ನಾವು ಬರ್ಕೊಂಡಿದ್ವಿ. ಇಲ್ಲೇನು ಮತ್ತೊಂದು ಏನು ತಿಳ್ಕೊಳ್ಬೇಕು ಅಂತಂದರೆ ಕಾರ್ಬನ್ ಪರಮಾಣುಗಳ ನಡುವೆ ತ್ರಿಬಂಧವನ್ನು ಹೊಂದಿರ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ತ್ರಿಬಂಧ ಹೊಂದಿದರೆ ಇಲ್ಲಿ ಮೂರಾದು, ಇಲ್ಲೊಂದಾಯಿತು, ಸೊ ಇಲ್ಲೊಂದಾಯಿತು, ಇನ್ನು ನೆಕ್ಸ್ಟು ಇಲ್ಲೊಂದು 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 ತಿಳ್ಕೊಂಡಿದ್ದೆ. ಆದರೆ ನಾವು ಏನು ಮಾಡ್ಕೋಬೇಕು, ಸೊ ಇಲ್ಲಿ ಹೆಚ್ಚು, ಇಲ್ಲಿ ಹೆಚ್ಚು, ಇಲ್ಲಿ ಹೆಚ್ಚು, ಇಲ್ಲಿ ಹೆಚ್ಚು, one two three C three carbon ಪರಮಾಣು C C three one H two H three H four H ಅಂದರೆ ಸಿ ತ್ರೀ ಎಚ್ ಫೋರ್ ಆಯಿತು ಅನ್ನುವಂಥದ್ದು ಈಸಿಯಾಗಿ ಬರೆದುಕೊಳ್ಬೋದು. ಅದೇ ರೀತಿಯಾಗಿ ನಾವು ಬ್ಯೂಟೈನ್ ಬ್ಯೂಟೈನ್ ಏನು ನೋಡಿದ್ರೆ ಬ್ಯೂಟೈನ್ನ ಪರಮಾಣು ಸಂಖ್ಯೆ ನಾಲ್ಕಾಗಿತ್ತು ಅಂತಂದರೆ ಇದರ ಕಾರ್ಬನ್ ಪರಮಾಣು ಸಂಖ್ಯೆ ಏನದ, ನಾಲ್ಕು ಅದ. ಈಸಿಯಾಗಿ ನಾಲ್ಕು ಸಿಗಳನ್ನು ನೀವು ಬರೆದುಕೊಳ್ಬೇಕು. ನಾಲ್ಕು ಸಿಗಳನ್ನು ಬರ್ಕೊಂಡಿವಿ. ಮೊದಲಿಗೆ ನೀನು ಏನು ಕಾರ್ಬನ್ ಪರಮಾಣುಗಳ ನಡುವೆ ತ್ರೀ ಬಂಧ ಉಂಟಾಗಿರ್ತದೆ, ತ್ರೀ ಬಂಧವನ್ನು ಕೊಟ್ಟಿದ್ದೀವಿ. ಇಲ್ಲಿ ತ್ರೀ ವೆಲೆನ್ಸಿಗಳಾದರೆ ಇಲ್ಲಿ ಒಂದನ್ನು ಉಳಿತದೆ, ಕಾ ಈ ಕಾರ್ಬನ್ಗೆ ಒಂದು ಉಳಿತದೆ, ಈ ಕಾರ್ಬನ್ಗೆ ಒಂದು ಉಳಿತದೆ. ಇಲ್ಲೇ ಒಂದು ಉಳಿತು ಅಂತಂದರೆ ಇಲ್ಲಿ ಏನಾಗಿದೆ, ಇಲ್ಲಿ ಒಂದು ಉಳಿತು, ಇಲ್ಲೊಂದು, ಇಲ್ಲೊಂದು, ನೆಕ್ಸ್ಟ್ ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು. ಈ ರೀತಿಯಾಗಿ ನೀವು ಈಸಿಯಾಗಿ ಬರೆದುಕೊಳ್ಬೋದಾಗಿದೆ.
ಸಾರಿ ಇಲ್ಲೇನಾಗಿದೆ ಅಂತಂದರೆ ಬ್ಯೂಟೈನ್, ಸಾರಿ ಬ್ಯೂಟೈನ್ ಏನಾಗಿದೆ ಸಿ ಫೋರ್ ಅದ, ಸಿ ಫೋರ್ ಬರ್ಕೊಂಡಿದ್ದೀನಿ. ಫೋರ್ ಕಾರ್ಬನ್ ಕಾರ್ಬನ್ ಪರಮಾಣುಗಳ ನಡುವೆ ಏನಾಗಿದೆ ಅಂತಂದರೆ ತ್ರೀ ಬಂಧ ಉಂಟಾಗಿದೆ. ತ್ರೀ ಬಂಧ ಉಂಟಾಗಿದೆ ಅಂತಂದರೆ ಇಲ್ಲೊಂದು ಹೆಚ್ಚನ್ನು ಕೊಡಬೇಕು, ಇಲ್ಲೊಂದು ಸಿಯನ್ನು ಕೊಡಬೇಕು, ಎಚ್ ಇಲ್ಲಿ ಕೊಡಬೇಕು, ಇಲ್ಲೊಂದು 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 ಕೊಟ್ಟಿದ್ದೆ. ಆದರೆ ಇಲ್ಲಿ ಏನಾಗಿರ್ತದೆ ಅಂತಂದರೆ ವ್ಯಾಲೆನ್ಸಿ ನಾಲ್ಕು ವ್ಯಾಲೆನ್ಸಿಗಳನ್ನು ಹೊಂದಿರಬೇಕು. ಒಂದು ಎರಡು ಮೂರು ನಾಲ್ಕು. ಇಲ್ಲೇನಾಗಿದೆ ನೆಕ್ಸ್ಟ್ ಸಿಗೆ ಒಂದು ಎರಡು ಮೂರು ಇದು ನಾಲ್ಕು. ಇಲ್ಲಿ ನೆಕ್ಸ್ಟ್ ಸಿಗೆ ಏನಾಗಿದೆ ಒಂದು ಎರಡು ಮೂರು ನಾಲ್ಕು. ಇಲ್ಲಿ ನೆಕ್ಸ್ಟ್ ಸಿಗೆ ಕಾರ್ಬನ್ಗೆ ಏನಾಗಿದೆ ಒಂದು ಎರಡು ಮೂರು ನಾಲ್ಕು ಆಗಿರ್ತದೆ. ಈ ರೀತಿಯಾಗಿ ಬರ್ಕೊಂಡು ಹೋಗ್ಬೇಕು. ಅದಕ್ಕೆ ಸಿ ಫೋರ್ ನಾಲ್ಕು ಕಾರ್ಬನ್ ಕಾರ್ಬನ್ ಪರಮಾಣುಗಳ ನಡುವೆ ತ್ರೀ ಬಂಧ ಉಂಟಾಗಿದೆ. ಇಲ್ಲಿ ಇಲ್ಲಿ ಈ ರೀತಿ ಈ ರೀತಿ ಈ ರೀತಿ ಬರ್ಕೊಂಡಿದ್ದೆ. ಆದರೆ ಇದು ಬ್ಯೂಟೇನಿನ ಒಂದು ರಚನಾ ವಿನ್ಯಾಸ ಆಗಿರ್ತದೆ. ಹೌದಾ? ಈ ರೀತಿಯಾಗಿ ನೀವು ಬರ್ಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ಳಿ. ಆಯ್ತಾ? ಸೊ ಅದೇ ರೀತಿಯಾಗಿ ಫೆಂಟೈನ್ನ ಕಾರ್ಬನ್ನ ಪರಮಾಣು ಸಂಖ್ಯೆ ಏನಾಗಿದೆ, ಕಾರ್ಬನ್ನ ಪರಮಾಣು ಸಂಖ್ಯೆ ಏನದ ಫೈವ್ ಅದ. ಇದು ಕಾ ಪೆಂಟೈನಲ್ಲಿ ಕಾರ್ಬನ್ನ ಪರಮಾಣು ಸಂಖ್ಯೆ ಐದು ಇರ್ತದೆ. ಸೊ ಇದ್ರ ಅಣುಸೂತ್ರ ಸಿ ಫೈವ್ ಎಚ್ ಏಟ್ ಅದ. ಸೊ ಈ ರೀತಿಯಾಗಿ ಬರ್ದಿದ್ದೆ ಆದರೆ ನೀವು ಕಾರ್ಬನ್ ಮೊದಲಿಗೆ ಏನು ಮಾಡ್ಕೋಬೇಕು, ಕಾರ್ಬನ್ನ ಪರಮಾಣು ಸಂಖ್ಯೆಯನ್ನು ಬರ್ಕೊಂಡು ಬಿಡಬೇಕು. ಅಥವಾ ವಿದ್ಯಾರ್ಥಿಗಳ ಮನದಲ್ಲಿ ಇಟ್ಕೋಬೇಕು, ಕಾರ್ಬನ್ನ ಪರಮಾಣು ಸಂಖ್ಯೆ ಏನದ ಸಿ ಫೈವ್ ಎಚ್ ಏಟ್ ಅದ. ನಾವು ಏನು ಮಾಡ್ಕೋಬೇಕು, ಸಿ ಫೈವನ್ನು ಬರ್ಕೊಂಡು ಹೋಗ್ಬೇಕು. ಬರ್ಕೊಂಡು ಫೈವ್ ಸಿ ಅನ್ನು ಬರ್ಕೊಂಡು ಕಾರ್ಬನ್ ಪರಮಾಣುಗಳ ನಡುವೆ ತ್ರೀ ಬಂಧ ಹೊಂದ್ಯದ ಅಂತಂದರೆ ಇಲ್ಲೊಂದು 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 ಈ ರೀತಿಯಾಗಿ ಬರೆದಿದ್ದೆ. ಆದರೆ ಎಲ್ಲ ಕಡೆ ಹೆಚ್ಚನ್ನು ಬರಿಬೇಕು. ಅಥವಾ ವಿದ್ಯಾರ್ಥಿಗಳು ಇದನ್ನು ಮರಿಬಾರ್ದು. ಈ ರೀತಿ ಬರೆದ್ರೆ ಪೆಂಟೈನ್ನ ಒಂದು ರಚನಾ ವಿನ್ಯಾಸ ಆಗಿರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಆತ್ಮೀಯ ವಿದ್ಯಾರ್ಥಿಗಳಿಗೆ ಉಂಗುರ ರಚನೆ ಹೊಂದಿರುವಂಥ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ನೋಡೋದಾದರೆ ಮೊದಲ ಅಂಶವನ್ನು ನೀವು ಗಮನಿಸಬೇಕಾಗಿತ್ತು ಅಂತಂದರೆ ಇವುಗಳು ಸಾಮಾನ್ಯ ಅಣುಸೂತ್ರ ಏನಾಗಿರ್ತದೆ C N H two N ಆಗಿದ್ದರೂ ಸಹ ಇವು ಪರ್ಯಾಪ್ತಗಳಾಗಿವೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅಲ್ಕಿನ್ಗಳಲ್ಲಿ ದ್ವಿಬಂಧ ಉಂಗುರ ರಚನೆ ಉಂಟು ಮಾಡ್ತಕ್ಕಂಥ ಇವುಗಳನ್ನು ಸೈಕ್ಲೋ ಅಲ್ಕೇನ್ಗಳು ಅಂತೇಳಿ ಕರಿತೀವಿ. ದ್ವಿಬಂಧವನ್ನು ಅಲ್ಕಿನ್ಗಳಲ್ಲಿ ದ್ವಿಬಂಧ ಉಂಗುರ ದ್ವಿಬಂಧವು ಉಂಗುರ ರಚನೆ ಉಂಟು ಮಾಡೋದ್ರಿಂದ ಇವುಗಳನ್ನು ಸೈಕ್ಲೋ ಅಲ್ಕೇನ್ಗಳು ಅಂತೇಳಿ ಕರಿತೀವಿ. ಉಂಗುರ ರಚನೆ ಉಂಟು ಮಾಡುವ ಕನಿಷ್ಠ ಮೂರು ಕಾರ್ಬನ್ ಪರಮಾಣುಗಳಿರುವುದು ಅವಶ್ಯಕತೆ ಆಗಿರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಉದಾಹರಣೆಗಾಗಿ ನಾವು ರಚನೆಯನ್ನು ನೋಡೋದಾದರೆ ಸೈಕ್ಲೋಪ್ರೋಪೇನ್ ಸಿ ಇದರ ಅಣುಸೂತ್ರ ಏನದ ಸಿ ತ್ರೀ ಎಚ್ ಸಿಕ್ಸ್ ಆಗಿದೆ. ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ಹೊಂದಿದೆ. ಸೈಕ್ಲೋಪೆಂಟೇನ್ ಅಂತಕ್ಕಂಥದ್ದು ಸಿ ಫೈವ್ ಎಚ್ ಟೆನ್ ಈ ರೀತಿಯಾಗಿ ಉಂಗುರದ ರಚನೆಯನ್ನು ಹೊಂದಿದೆ. ಅದೇ ರೀತಿಯಾಗಿ cyclohexane C six H twelve ಅಂತಕ್ಕಂಥದ್ದು ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ಹೊಂದಿದ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಉಂಗುರ ರಚನೆ ಹೊಂದಿರತಕ್ಕಂಥ ಪರ್ಯಾಪ್ತ ಹೈಡ್ರೋಕಾರ್ಬನ್ ಯಾವುದು ಅಂತಂದರೆ ಬೆಂಜಿನ್ ಅಂತಕ್ಕಂಥದ್ದು. ಇಲ್ಲಿ ಬೆಂಜಿನ್ ಅಂತಕ್ಕಂಥದ್ದು ಸಿ ಸಿಕ್ಸ್ ಎಚ್ ಸಿಕ್ಸ್ ಆದರೆ ಇಲ್ಲಿ ಏನಾಗಿದೆ ಅಂತಂದರೆ ಅಪರ್ಯಾಪ್ತ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧವನ್ನು ಹೊಂದಿರತಕ್ಕಂಥದ್ದು. ಇಲ್ಲಿ ಏನಾಗಿದೆ ಅಂತಂದರೆ ಪರ್ಯಾಪ್ತ ಹೈಡ್ರೋಕಾರ್ ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿದೆ ಬೆಂಜಿನು. ಈ ರೀತಿಯಾಗಿ ರಚನಾ ವಿನ್ಯಾಸವನ್ನು ಹೊಂದಿದ ಅನ್ನುವಂಥದ್ದು. ರಚನಾ ಸಮಾಂಗಿಗಳು ಅಂತ ಕರಿತೀವಿ. ಅಣುಸೂತ್ರ ಒಂದೇ ಆಗಿದ್ದು ಭಿನ್ನ ರಚನಾ ವಿನ್ಯಾಸವನ್ನು ಹೊಂದಿರತಕ್ಕಂಥ ಸಂಯುಕ್ತಗಳಿಗೆ ರಚನಾ ಸಮಾಂಗಿಗಳು ಅಂತ ಕರಿತೀವಿ. ಅಥವಾ ವಿದ್ಯಾರ್ಥಿಗಳಿಗೆ ರಚನಾ ಸಮಾಂಗಿಗಳು ಅಂತಂದರೆ ಅಣುಸೂತ್ರ ಒಂದೇ ಆಗಿರ್ತದೆ, ಭಿನ್ನ ರಚನಾ ವಿನ್ಯಾಸವನ್ನು ಹೊಂದಿರ್ತದೆ. ಇದಕ್ಕೆ ಏನಂತ ಕರಿತೀವಿ ಅಂತಂದರೆ ರಚನಾ ಸಮಾಂಗಿಗಳು ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಬ್ಯೂಟಿನಿನ ಅಣುಸೂತ್ರವನ್ನು ನೋಡೋದಾದರೆ ಸಿ ಫೋರ್ ಎಚ್ ಎನ್ ಆಗಿರ್ತದೆ. ಇದರ ಬ್ಯೂಟಿನಿನ ರಚನಾ ವಿನ್ಯಾಸ ಎನ್ ಬ್ಯೂಟೇನ್ ಐಸೋಬ್ಯೂಟೇನ್ ಅಂತಕ್ಕಂಥದ್ದು. ಈ ರೀತಿಯಾಗಿ ರಚನಾ ವಿನ್ಯಾಸಗಳನ್ನು ಕೂಡ ನಾವು ಬರಿಬೋದು. ಅದಕ್ಕೆ ನಾವು ರಚನಾ ಸಮಾಂಗಿಗಳು ಅಂತ ಕರಿತೀವಿ. ರಚನಾ ಸಮಾಂಗಿಗಳು ಅಂತಂದರೆ ಅಣುಸೂತ್ರ ಒಂದೇ ಆಗಿರ್ತದೆ ಮತ್ತು ಭಿನ್ನ ರಚನಾ ವಿನ್ಯಾಸವನ್ನು ಹೊಂದಿರ್ತದೆ. ಇದಕ್ಕೆ ನಾವು ರಚನಾ ಸಮಾಂಗಿಗಳು ಅಂತ ಕರಿತೀವಿ. ಬ್ಯೂಟೇನ್ ಅಣುಸೂತ್ರ ಏನಾಗಿರ್ತದೆ, ಸಿ ಫೋರ್ ಎಚ್ ಟೆನ್ ಆಗಿರ್ತದೆ. ಈ ಸಿ ಫೋರ್ ಎಚ್ ಟೆನ್ ನ ರಚನಾ ವಿನ್ಯಾಸವನ್ನು ನೋಡೋದಾದ್ರೆ ಎನ್ ಬ್ಯೂಟೇನ್ ಅನ್ನೋ ಒಂದು ರಚನಾ ವಿನ್ಯಾಸ ಆದರೆ ಇನ್ನೊಂದು ಐಸೋಬ್ಯೂಟೇನ್ ಅಂತಕ್ಕಂಥದ್ದು ಒಂದೇ ಅಣುಸೂತ್ರ ಇರ್ತದೆ, ಬಟ್ ಡಿಫ್ರೆಂಟ್ ಆಗಿ ಏನಾಯ್ತು ರಚನಾ ವಿನ್ಯಾಸವನ್ನು ಹೊಂದಿರ್ತದೆ. ಇದಕ್ಕೆ ನಾವು ರಚನಾ ಸಮಾಂಗಿಗಳಿಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಯಾವುದು ಅಂತಂದರೆ ಬ್ಯೂಟೇನ್ ಅಂತಕ್ಕಂಥದ್ದನ್ನು ಬ್ಯೂಟೇನ್ ಅಂತಕ್ಕಂಥದ್ದನ್ನು ನಾವು ತೆಗೆದುಕೊಳ್ಬೋದಾಗಿದೆ. ಅದೇ ರೀತಿಯಾಗಿ ಪೆಂಟೆನ್ ಮೂರು ಬಗೆಯ ರಚನಾ ಸಮಾಂಗಿಗಳನ್ನು ಕೂಡ ಹೊಂದ್ಯದ ಅನ್ನುವಂಥದ್ದು. ಪೆಂಟೆನ್ ಪೆಂಟೆನ್ ಅಂತಕ್ಕಂಥದ್ದು ಮೂರು ಬಗೆಯ ರಚನಾ ಸಮ ಸಮಾಂಗಿಗಳನ್ನು ಹೊಂದ್ಯದ ಅನ್ನುವಂಥದ್ದು. ಒಂದು ಎನ್ ಪೆಂಟೆನ್, ಐಸೋ ಪೆಂಟೆನ್, ಇನ್ನೊಂದು ನಿಯೋಪೆಂಟೇನ್ ಅಂತಕ್ಕಂಥದ್ದು. ಪೆಂಟೇನ್ ಸಹಿತ ಮೂರು ಬಗೆಯ ರಚನಾ ಸಮಾಂಗಿಗಳನ್ನು ಹೊಂದದ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದು ತಿಳ್ಕೊಬೋದು. ಅದೇ ರೀತಿಯಾಗಿ ರಚನಾ ಸಮಾಂಗಿಗಳ ಭೌತ ಗುಣಗಳು ಭಿನ್ನವಾಗಿರ್ಬೋದು, ಆದರೆ ರಚನಾ ಗುಣಗಳು ಒಂದೇ ಆಗಿರ್ತವೆ. ಉದಾಹರಣೆಗೆ ಎನ್ ಬ್ಯೂಟೇನ್ ಅನಿಲ ಸ್ಥಿತಿಯಾಗಿರ್ತದೆ, ಐಸೋಬ್ಯೂಟೇನ್ ದ್ರವ ಸ್ಥಿತಿಯಾಗಿರ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಕಾರ್ಬನಿನ ಅನನ್ಯ ಗುಣಗಳ ಬಗ್ಗೆ ನೀವು ಇವತ್ತಿನ ಸಂಚಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷೆಯ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಅತ್ಯಂತ ಮಹತ್ವವಾದಂಥ ಒಂದು ವಿಷಯ ವಸ್ತು ಇದಾಗ್ಯದ ಅನ್ನುವಂಥದ್ದನ್ನು ನಾನು ತಿಳಿಸ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ಸಂಚಿಕೆಯನ್ನು ಸರಳ ರೀತಿಯಾಗಿ ನಾನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ, ಸರಳ ಬೋಧನಾ ವಿಧಾನ ಮುಖಾಂತರ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರು, ನೀವು ಮಾಡಬೇಕಾದದ್ದು ಇಷ್ಟೇ, ಈ ನಾನು ಹೇಳಿರ್ತಕ್ಕಂಥ ವಿಷಯವನ್ನು ನೀವು ಸರಿಯಾಗಿ ಒಂದು ಮನೆಯಲ್ಲಿ ನೋಟ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ಎಕ್ಸಾಮ್ನಲ್ಲಿ ನೀವು ಉತ್ತಮ ರೀತಿಯಾಗಿ ಅಂಕಗಳನ್ನು ಕೂಡ ಪಡಿಬೋದಾಗಿದೆ ಅನ್ನುವಂಥದ್ದನ್ನು ತಿಳಿಸಿ, ಆತ್ಮೀಯ ವಿದ್ಯಾರ್ಥಿ ಮಿತ್ರರು ನಮ್ಮ education dot in YouTube ಚಾನಲನ್ನು ಪ್ರೋತ್ಸಾಹಿಸಬೇಕು. ಪ್ರೋತ್ಸಾಹಿಸಬೇಕು ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ನಿಮ್ಮ ಸ್ನೇಹಿತರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಲು ತಿಳಿ ಹೇಳಬೇಕು ಅನ್ನುವಂಥದ್ದನ್ನು ನಿಮ್ಮ ಜೊತೆ ಹಂಚಿಕೊಂಡು ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.